Bellary ಯ ವಿಮ್ಸ್ನಿಂದ ಕಲ್ಯಾಣ ಕರ್ನಾಟಕದ ಜನರಿಗೆ ಶುಭ ಸುದ್ದಿಯೊಂದು ಸಿಗ್ತಾ ಇದೆ. Bellary ಯ ವಿಮ್ಸ್ ಆಸ್ಪತ್ರೆಯಲ್ಲಿ ಎದೆ ಹಾಲಿನ ಬ್ಯಾಂಕ್ ಸ್ಥಾಪನೆಗೆ ಸಜ್ಜಾಗಿರೋದು. ಶಿಶುಗಳಿಗೆ ಎದೆ ಹಾಲು ಕೊರತೆ ನೀಗಿಸುವುದಕ್ಕೆ ಅಂತ ವಿಶೇಷ ಬ್ಯಾಂಕ್ ಸ್ಥಾಪನೆಗೆ ಮುಂದಾಗಿದ್ದಾರೆ. ಅವಧಿ ಪೂರ್ವ ಹೆರಿಗೆ ಆಗುತ್ತೆ, ಕಡಿಮೆ ತೂಕದ ಶಿಶುಗಳಿಗೆ ಸಮಸ್ಯೆಗಳು ಎದುರಾಗಿರುತ್ತೆ. ಆ ಸಮಸ್ಯೆಗಳನ್ನ ತಪ್ಪಿಸುವುದಕ್ಕೆ ಅಂತ ಈ ಕ್ರಮ ವಹಿಸ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕದ ಮೊಟ್ಟ ಮೊದಲ ತಾಯಿ ಎದೆ ಹಾಲಿನ ಬ್ಯಾಂಕ್ ಇದು. ಒಟ್ಟು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ human milk bank ನಿರ್ಮಾಣಕ್ಕೆ ಅಂತೇಳಿ ವಾರ್ಷಿಕ ನಾಲ್ಕು ಸಾವಿರ ಶಿಶುಗಳಿಗೆ ಅನುಕೂಲವಾಗುವಂತ ನಿಟ್ಟಿನಲ್ಲಿ ಮಹತ್ವದ ಯೋಜನೆ ಅನುಷ್ಠಾನಕ್ಕೆ ಮುಂದಾಗಿದ್ದಾರೆ. milkbank ನಿರ್ಮಾಣ ಪೂರ್ಣವಾಗಿದ್ದು ಉದ್ಘಾಟನೆಯೊಂದೇ ಬಾಕಿ ಉಳ್ಕೊಂಡಿದೆ. Bellary ಯ ವಿಮ್ಸ್ ಆಸ್ಪತ್ರೆಯಲ್ಲಿ ನಿತ್ಯವೂ ಕೂಡ ಇಪ್ಪತ್ತರಿಂದ ಮೂವತ್ತು ಮಕ್ಕಳ ಜನನ ಆಗುತ್ತೆ. ಆಸ್ಪತ್ರೆಗೆ ಬಳ್ಳಾರಿ, ವಿಜಯನಗರ, ರಾಯಚೂರು, ಕೊಪ್ಪಳ, ಯಾದಗಿರಿ, ಆಂಧ್ರ ಪ್ರದೇಶದಿಂದ ಕೂಡ ಗರ್ಭಿಣಿಯರು ಬರ್ತಾರೆ. ಆದರೆ ಈ ಒಂದು ಹೆರಿಗೆ ಆದ ನಂತರ ಕೆಲವರಿಗೆ ಅನೇಕ ಸಮಸ್ಯೆಗಳು ಎದುರಾಗುತ್ತೆ. ಕೆಲವರಿಗೆ ಎದೆ ಹಾಲಿನ ಕೊರತೆ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಎದೆ ಹಾಲಿನ ಕೊರತೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ, ಆ ಕೊರತೆಯನ್ನ ನೀಗಿಸ್ಬೇಕು ಅನ್ನುವಂಥ ಕಾರಣಕ್ಕೆ ಈ ಒಂದು ಎದೆ ಹಾಲಿನ ಬ್ಯಾಂಕ್ ಸ್ಥಾಪನೆಗೆ ಮುಂದಾಗಿದ್ದಾರೆ. ಎಲ್ಲ ಕೆಲಸ ಕಾರ್ಯಗಳು ಮುಗ್ದಿದೆ, ಉದ್ಘಾಟನೆಯೊಂದೇ ಬಾಕಿ ಉಳ್ಕೊಂಡಿದೆ.
ಪ್ರತಿದಿನ ನಮ್ಮ ಎನ್ I ಸಿನಲ್ಲಿ, ಅಂದರೆ ನಿಯೋನಟಲ್ I C ಯುನಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಮಕ್ಕಳು ಅಡ್ಮಿಟ್ ಆಗ್ತಾರೆ, ನವಜಾತ ಶಿಶುಗಳು. ಅದರಲ್ಲಿ ಐದರಿಂದ ಆರಷ್ಟು ಮಕ್ಕಳು ಹೊರಗಿನಿಂದ ಬಂದವರು, ಅಂದರೆ ಈ ಇಲ್ಲಿ ವಿಮ್ಸ್ನಲ್ಲಿ, ಅಂದರೆ ಬಿ ಎಮ್ ಸಿ ಆರ್ ಸಿಯಲ್ಲಿ ಡೆಲಿವರಿ ಆಗದೇ ಇರುವಂಥವ್ರು, ಹೊರಗಡೆ ಬಂದು ರೆಫರ್ ಆಗಿರುವಂಥ ಮಕ್ಕಳು ಇರ್ತಾರೆ. ಮತ್ತು ಹತ್ತು ಹನ್ನೆರಡು ಮಕ್ಕಳಲ್ಲಿ ಸರಿಸುಮಾರು ಆಲ್ಮೋಸ್ಟ್ ಐವತ್ತರಿಂದ ಅರುವತ್ತು ಪರ್ಸೆಂಟ್ ಈ ಪ್ರೀಟರ್ಮ್ ಮಕ್ಕಳು ಇರ್ತಾರೆ. ಸೊ ಅವರಿಗೆ ತಾಯಿ ಹಾಲನ್ನೇ ಕೊಡಬೇಕಾಗತ್ತೆ. ತಾಯಿ ಹಾಲು ಬಿಟ್ಟು ಬೇರೆ ಹಾಲು ಕೊಡೋಕ್ಕೆ ಬರೋದಿಲ್ಲ, ಯಾಕೆ ತಾಯಿ ಹಾಲು ಶ್ರೇಷ್ಠ. ಈಗ ತಾಯಿ ಇಲ್ಲದೇ ಇರುವಂಥ ಪರಿಸ್ಥಿತಿಯಲ್ಲಿ ಅಥವಾ ತಾಯಿಗೆ ಹಾಲು ಬರದೇ ಇರುವಂಥ ಪರಿಸ್ಥಿತಿಯಲ್ಲಿ ಈ ಹ್ಯೂಮನ್ ಮಿಲ್ಕ್ ಬ್ಯಾಂಕು ತುಂಬ ಉಪಯೋಗ ಆಗ್ತದೆ. ಇಲ್ಲಿಂದ ಕೊಡುವಂಥ ಹಾಲು ಅಲ್ಲಿ ಉಪಯೋಗ ಆದರೆ, ಅಲ್ಲಿ ಮಕ್ಕಳಿಗೆ ಹಾಕಿದರೆ ಬೇಗ ಮಕ್ಕಳು ಚೇತರಿಸ್ಕೊಳ್ತಾರೆ, ಬೇಗ ಆರಾಮಾಗುತ್ತೆ. ತಾಯಿ ತಾಯಿಗೆ ಎಷ್ಟು ಹಾಲು ಬರ್ತದೆ ಅಷ್ಟನ್ನು ಅವರು ಡೊನೇಟ್ ಮಾಡ್ಬೋದು, ಎಷ್ಟು ಬರುತ್ತದೆ ಅಷ್ಟು. ಅವರಿಂದ ಅದರಿಂದ ಅವರಿಗೆ ಪ್ರಾಬ್ಲಮ್ ಆಗುವಂಥದ್ದು, ಆಯಾಸ ಆಗುವಂಥದ್ದು ಅಥವಾ ನಿಶಕ್ತಿ ಆಗುವಂಥದ್ದು ಏನೂ ಆಗೋದಿಲ್ಲ. ಇದು ರಕ್ತದಾನ ಅಂತ ಅಲ್ಲ, ಅದು ಹಾಲು ಎಷ್ಟು ತೆಗಿತೀವಿ ಅಷ್ಟು ಹಾಲು ಉತ್ಪತ್ತಿ ಆಗ್ತದೆ. ಆದರೆ ಏನು ಅಂದರೆ ಅವ್ರು ಚೆನ್ನಾಗಿ ಊಟ ಮಾಡಬೇಕು ಮತ್ತು ಚೆನ್ನಾಗಿ ನೀರು ಕುಡಿಬೇಕು. ಹಾಂ, ಪ್ರತಿದಿನ ನಮ್ಮ ಎನ್ ಐ.
ಇದಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಯಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು, ನೋಡೋಣ.
ತಾಯಿಯ ಎದೆ ಹಾಲು ಸಾಕಷ್ಟು ಮಕ್ಕಳಿಗೆ ಅಷ್ಟೇ ಪವಿತ್ರವಾಗಿರುತ್ತೆ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಮಕ್ಕಳಿಗೆ ತಾಯಿ ಹಾಲು ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೂ ಸಹ ತಾಯಿ ಹಾಲನ್ನ ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು kalyankarnataka ಭಾಗದಲ್ಲಿ ಒಂದು amruthadhare ಅಂತ ಹೇಳ್ಬಿಟ್ಟು ಒಂದು ಆ, ಆಸ್ಪತ್ರೆ ಏನು bellary ಯ ಬಿ ಎಂ ಆರ್ ಸಿಯಲ್ಲಿ ಒಂದು ಆಸ್ಪತ್ರೆಯಲ್ಲಿ ಈಗಾಗಲೇ ಈಗ ಒಂದು amruthadhare ಅನ್ನುವಂಥ ಯೋಜನೆಯನ್ನ ಜಾರಿಗೆ ಮಾಡಲಾಗಿದೆ. ಅದು ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಯಾರಾದರೂ ತಾಯಿಯಂದಿರು ಆ, ಅಲ್ಲಿ ಮಕ್ಕಳಿಗೆ ಹಾಲು ಸಿಗದೇ ಇರುವಂಥ ಮಕ್ಕಳಿಗೆ ಈ ಇಲ್ಲಿ ಹಾಲು ಕೊಡಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಇದ್ರೆ ಅವ್ರನ್ನ ಇಲ್ಲಿ ಕರ್ತರಲಾಗತ್ತೆ. ತಂದಿರುವಂಥ ಮಕ್ಕಳ ತಂದಿರುವಂಥ ತಾಯಂದಿರನ್ನ ಇಲ್ಲಿ ರಿಸೆಪ್ಷನ್ ಏನಿರುತ್ತೆ, ರಿಸೆಪ್ಷನಲ್ಲಿ ಆ ತಾಯಿಯ ಪ್ರತಿಯೊಂದು ಇವನ್ಗಳನ್ನು ಕೂಡ ಚೆಕ್ ಮಾಡಲಾಗತ್ತೆ. ಬ್ಲಡ್ ಆಗಿರ್ಬೋದು ಮತ್ತು ಆ ತಾಯಿ ಹಾಲು ಕೊಡಲಿಕ್ಕೆ ಯೋಗ್ಯತೆ ಇದ್ದಾರೋ ಇಲ್ಲೋ ಮತ್ತು ಕೊಡ್ಬೋದು ಇಲ್ಲೋ ಅನ್ನೋದನ್ನು ಕೂಡ ಇಲ್ಲಿ ರಿಸೆಪ್ಷನಲ್ಲಿ ಚೆಕ್ ಮಾಡಲಾಗುತ್ತೆ. ಅದಾದ ನಂತರ ಇಲ್ಲಿ ಒಳಗಡೆ ಹೋಗ್ತಾ ಇದ್ದ ಹಾಗಲೇ ಇಲ್ಲಿ ಕೂಡ ಇಲ್ಲಿ ಆ, ಒಂಬತ್ತು ಜನ ಆ, ಈ ಸ್- ಈ ಇದು ಇದರಲ್ಲಿ ಕೂಡ ಕೆಲಸ ಮಾಡೋರು ಕೂಡ ಇರ್ತಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದ ತಕ್ಷಣ ಆ ತಾಯಿ ಹಾಲನ್ನು ಇಲ್ಲಿ ಚೆಕ್ ಮಾಡಲಿಕ್ಕೆ ಈ ಸ್ಕೋಪ್ ಮೂಲಕ ಚೆಕ್ ಮಾಡ್ತಾರೆ. ಆ ಬ್ಯಾಕ್ಟೀರಿಯಾಗಳು ಏನಾದರೂ ಇದಾವ, ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಚೆಕ್ ಮಾಡಲಾಗುತ್ತೆ. ಅದಾದ ಮೇಲೆ ಹಾಟ್ ಏರ್ ಓವನ್ ಅಂತ ಹೇಳ್ಬಿಟ್ಟು ಆ, ಹತ್ತಾರು ಮಿಷನ್ಗಳನ್ನು ಇಲ್ಲಿ ಇಡಲಾಗಿದೆ. ಆ ತಾಯಿಯ ಹಾಲನ್ನು ತೆಗೆದುಕೊಂಡ್ಬಂದ ತಕ್ಷಣ ಇಲ್ಲಿಯ ಚೆಕಪ್ಪನ್ನು ಕೂಡ ಮಾಡಲಾಗುತ್ತೆ. ಏನಾದರೂ ಬ್ಯಾಕ್ಟೀರಿಯಾಗಳಿದ್ದಂಥ ಸಂದರ್ಭದಲ್ಲಿ ಅವುಗಳನ್ನು ಕೂಡ ಮಾಡಲಾಗುತ್ತೆ. ಇದರ ಜೊತೆಯಾಗಿ ಫಸ್ಟ್ ಅಲ್ಲಿಯ ಹಾ ಏನು ಆ, ತಾಯಿ ಹಾಲನ್ನು ತಂದ ತಕ್ಷಣ ಇಲ್ಲಿಯ ಬ್ಯಾಕ್ಟೀರಿಯಾಗಳ ಇರೋದ್ರ ಬಗ್ಗೆ ಇವೆಲ್ಲವನ್ನ ಕೂಡ ಚೆಕ್ ಮಾಡುವಂಥದ್ದು. ನಮ್ಮೊಟ್ಟಿಗೆ ಇಲ್ಲಿ ವೈದ್ಯರಿದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, amruthadhare ಅನ್ನೋ ಯೋಜನೆ ಜನರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಇದು ತುಂಬ ಅನುಕೂಲ ಆಗೇ ಆಗುತ್ತೆ. ಯಾಕೆಂತ ಹೇಳಿದರೆ ಇಲ್ಲಿ ನಾವು ಸುಮಾರಾಗಿ ಹತ್ತರಿಂದ ಹನ್ನೆರಡು ನವಜಾತ ಶಿಶುಗಳನ್ನು ಅಡ್ಮಿಟ್ ಮಾಡ್ತೀವಿ. ಅದರಲ್ಲಿ ಅರ್ಧದಷ್ಟು ಮಕ್ಕಳಿಗೆ, ಅಂದರೆ ಅವರ ತಾಯಂದರಿಗೆ ಹಾಲು ಸರಿಯಾಗಿ ಉತ್ಪತ್ತಿ ಆಗಿರೋದಿಲ್ಲ, ಅಥವಾ ಅವರ ತಾಯಂದರಿಗೆ ಏನಾದರೂ ಒಂದು ಮೆಡಿಸಿನ್ಸ್ ಕೊಡ್ತಾ ಇರ್ತಾರೆ, ಅಥವಾ ಕೆಲವೊಂದು ನಿರ್ಗತಿಕ ಮಕ್ಕಳಿರ್ತಾರೆ, ಅಥವಾ ತಾಯಿ ಬಂದಿರೋದಿಲ್ಲ. ಈ ಥರ ಎಂಥ ಮಕ್ಕಳಿಗೆಲ್ಲ ನಾವೇನಾಗುತ್ತೆ ಈ ಹಾಲನ್ನು ಉಪಯೋಗಿಸ್ತೀವಿ. ಉಪಯೋಗಿಸೋದ್ರಿಂದ ಬೇಗ ಮಕ್ಕಳು ಆರಾಮಾಗಿ ಡಿಸ್ಚಾರ್ಜ್ ಆಗ್ತಾರೆ.
ಸರ್, ಓವರಾಲ್ ಆಗಿ ಎಷ್ಟು ಜನ ಸಿಬ್ಬಂದಿಗಳಲ್ಲಿ ಇದ್ದಾರೆ, ಆ, ಯಾವ ರೀತಿಯಾಗಿ ಅವರನ್ನು, ಅಂದರೆ ಕೆಲವೊಂದಿಷ್ಟು ಜನಕ್ಕೆ ಆ, ತಾಯಿ ಮಗುನ ಹಾಲು ಹೆಂಗೆ ಕೊಡಿಸೋದು ಅಂತಿರ್ತಾರೆ, ಅವ್ರಿಗೆ ಯಾವ ರೀತಿ ಅವೇರ್ನೆಸ್ ಮಾಡ್ತೀರಾ ಅಂತ?
ಸರಿಸುಮಾರು ಹನ್ನೆರಡರಿಂದ ಹದಿನೈದರಷ್ಟು ಸಿಬ್ಬಂದಿ ಇಲ್ಲಿ ಕೆಲಸ ಮಾಡ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಅವರು ತಾಯಿಯವರು ಹಾಲನ್ನು ನಾವು ಶೇಖರಣೆ ಮಾಡಿದ ಮೇಲೆ ಸ್ವಲ್ಪ ಪೂಲ್ ಮಾಡ್ತೀವಿ. ಅಂದರೆ ಪೂಲ್ ಮಾಡೋದಕ್ಕಿಂತ ಮೊದಲು ಫ್ರೀಜರ್ ಕಂಪಾರ್ಟ್ಮೆಂಟಲ್ಲಿ ಫ್ರೀಜರಲ್ಲಿ ಇಡ್ತೀವಿ. ಇಟ್ಮೇಲೆ ನಾವು ಅದನ್ನು ಪೂಲ್ ಮಾಡಿದ್ದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡೋದಕ್ಕಿಂತ ಮಿಕ್ಸ್ ಮಾಡಿ ಆಮೇಲೆ ಅದರಲ್ಲಿ ಕೆಲವೊಂದು ಒಂದು ಎರಡು ಎಮ್ ಎಲ್ ಅಷ್ಟು ಹಾಲನ್ನು ತೆಗೆದು ನಾವು ಕಲ್ಚರ್ಗೆ ಅಂತ ಕಳಿಸ್ತೀವಿ, ಏನಾದರೂ ಬ್ಯಾಕ್ಟೀರಿಯಾ ಇದೆಯಾ ಅಂತ ಹೇಳಿ. ಅದರಲ್ಲಿ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಆ ಹಾಲನ್ನು ನಾವು ಉಪಯೋಗಿಸೋದಿಲ್ಲ.
ಆ, ನಮ್ಮೊಟ್ಟಿಗೆ B M B M R ಸಿಯ ವೈದ್ಯರು ಕೂಡ ಮಾತನಾಡ್ತಾ ಇದ್ರು. ಸದ್ಯ kalyankarnataka ಭಾಗದಲ್ಲಿ ಆಗಿರುವಂಥ ಈ amruthadhare ಯೋಜನೆ ಇದೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಯಾಕಂದರೆ ಎಷ್ಟೋ ಜನ ಮಕ್ಕಳಿಗೆ ಆ, ಏನು ತಾಯಿ ಎದೆ ಹಾಲು ಸಿಕ್ಕಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕೂಡ ಇಲ್ಲಿ ತಾಯಿ ಎದೆ ಹಾಲು ಒದಗಿಸುವಂಥ ಈ amruthadhare ಯೋಜನೆ ಯಶಸ್ವಿ ಆಗಲಿ ಅನ್ನೋದೇ ನಮ್ಮ ಟಿ ವಿ ಫೈವ್ ಆಶಯ ಆಗಿದೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿ ವಿ ಫೈವ್, bellary.